Hello friends, welcome to Vindhya Acharya's Kitchen. Friends, ನೋಡಿದ್ರಲ್ಲ ಸೌಂಡ್ ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂತ, ಮತ್ತು ತುಂಬ ಸುಲಭವಾಗಿ ಸಹ ಮಾಡ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಮುಟ್ಟಿದರೆ, ಅಂದರೆ ಬಾಯಲ್ಲಿಟ್ಟರೆ ಕರಗ್ತದಷ್ಟು ಕ್ರಿಸ್ಪಿಯಾಗಿರ್ತದೆ. ಮಾಡಲಿಕ್ಕಷ್ಟೇ ತುಂಬ ಸುಲಭ. ಬರೀ ಒಂದೆರಡು ಕಪ್ ಅಕ್ಕಿ ಇಟ್ಟಿದ್ದರೆ ಸಾಕು, ತುಂಬ ಸುಲಭವಾಗಿ ಇದನ್ನು ನಾವು ಮಾಡ್ಬೋದು. ಈಗ ಇದು ಈ ಟೇಸ್ಟಿಯಾದ ನಿಪ್ಪಟ್ಟನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ಟೇಸ್ಟಿಯಾದ, ಈಸಿಯಾದ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗುವಂಥ ನಿಪ್ಪಟ್ಟನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಒಂದು 1/4 ಕಪ್ನಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ, ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಈ ಹೆಸರು ಬೇಳೆಯನ್ನು ಚೆನ್ನಾಗಿ ಒಂದು ಸಲ ತೊಳೆದು ಫುಲ್ಲಾಗಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಈಗ ಇದನ್ನೊಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೇನೆ ನಾನು. ನೀವು ಅಷ್ಟೇ ನೆನೆಸಿಟ್ಕೊಂಡ್ರೆ ಸಾಕು, ಜಾಸ್ತಿ ನೆನೆಸಿಟ್ಕೊಳ್ಬೇಕಂತ ಇಲ್ಲ. ಮತ್ತು ಇಲ್ಲಿ ನೆಲಕಡಲೆಯನ್ನು ಸಹ ಹಾಗೆ ಅದೊಂದು 10 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ಇಲ್ಲಿ ನಾನು ಮಿಕ್ಸಿ ಜಾರಿಗೆ 2 ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಸಣ್ಣ ತುಂಡು ಶುಂಠಿಯನ್ನು ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಪಾತ್ರೆಗೆ 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೋದು. ಇದಕ್ಕೆ ನಾನೀಗ ಗ್ರೈಂಡ್ ಮಾಡಿಟ್ಟುಕೊಂಡ ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿಯ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಒಂದು 3/4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಇದಕ್ಕೆ ಪುದೀನವನ್ನು ಹಾಕ್ಕೊಳ್ಬೋದು. ಮತ್ತು ಈಗ ನಾನು ನೆನೆಸಿಟ್ಕೊಂಡ ಕಡಲೆಯನ್ನು ನೀರೆಲ್ಲ ತೆಗೆದು ಈ ಥರ ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕ್ಕೊಳ್ಬಾರ್ದು, ನೀರಿಂದ ತೆಗೆದು ಈ ಥರ ಕಡಲೆಯನ್ನು ಮಾತ್ರ ಹಾಕ್ಕೊಳ್ಬೇಕು, ನೆಲ ಕಡಲೆಯನ್ನು ಮಾತ್ರ ಹಾಕ್ಕೊಳ್ಬೇಕು. ಈ ಥರ ನೆಲಕಡಲೆಯನ್ನು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಹೆಸರು ಬೇಳೆ ಉಂಟಲ್ಲ ನೆನೆಸಿಟ್ಟದ್ದು, ಅದನ್ನು ಸಹ ಹಾಗೆ ನೀರೆಲ್ಲ ಡ್ರೈನ್ ಮಾಡಿ ಹೆಸರು ಬೇಳೆಯನ್ನು ಮಾತ್ರ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಸೋಸಿ ಹಾಕ್ಕೊಳ್ಬೇಕು. ಈಗ ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೆಲಗಡಲೆಯನ್ನು ಈ ಥರ ನೆನೆಸಿ ಹಾಕ್ಕೊಳ್ಳೋದ್ರಿಂದ ನಮಗೆ ನಿಪ್ಪಟ್ಟು ಫ್ರೈ ಮಾಡುವಾಗ ನೆಲಗಡಲೆ ಸುಟ್ಟೋಗೋದಿಲ್ಲ. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ನಿಪ್ಪಟ್ಟು ಫ್ರೈ ಆಗುವಷ್ಟೊತ್ತಿಗೆ ನೆಲಗಡಲೆ ಸುಟ್ಟು ಕಪ್ಪಾಗಿರ್ತದೆ. ಅದಕ್ಕೋಸ್ಕರ ನೆನೆಸಿ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೆಣ್ಣೆ ಬದಲು ಡಾಲ್ಡ ಹಾಕ್ಕೊಳ್ಬೋದು ಅಥವಾ ಬಿಸಿಯಾದ ತುಪ್ಪವನ್ನು ಹಾಕ್ಕೊಳ್ಬೋದು. ಒಂದು 1/4 ಕಪ್ನಷ್ಟು, 1/4 ಕಪ್ನಷ್ಟು ಬೆಣ್ಣೆ, ತುಪ್ಪ ಅಥವಾ ಬೆಣ್ಣೆ, ಡಾಲ್ಡ ಅಥವಾ ಬಿಸಿಯಾದ ತುಪ್ಪ, ಮೂರಲ್ಲಿ ಒಂದು ಯಾವುದಾದ್ರೂ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ನೋಡಿ ಈ ಥರ ಕರೆಕ್ಟಾಗಿ ಪ್ರೆಸ್ ಮಾಡಿಕೊಂಡು ಮಾಡಿಕೊಂಡು ಈ ಥರ ಹಿಟ್ಟನ್ನು ತಿಕ್ಕಿಕೊಂಡು ತಿಕ್ಕಿಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನಾವು ಹಾಕಿದ ಬೆಣ್ಣೆ ಹಿಟ್ಟಿಗೆಲ್ಲ ಚೆನ್ನಾಗಿ ಹಿಡ್ಕೊಳ್ಬೇಕು. ಇಲ್ಲಿ ಒಂದು ಸ್ಪೂನಷ್ಟು ನಾನು ಬಿಸಿ ತುಪ್ಪವನ್ನು ಸಹ ಹಾಕ್ಕೊಂಡಿದ್ದೇನೆ. ನೀವು ಯಾವುದಾದ್ರೂ ಒಂದು ಹಾಕ್ಕೊಂಡ್ರೂ ಸಾಕು. ಈಗ ಇದನ್ನು ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ಇದು ಮಾಡಬೇಕು, ನಾದಿಕೊಳ್ಬೇಕು. ಈ ಥರ ಕರೆಕ್ಟಾಗಿ ತುಪ್ಪ ಆಗಲಿ ಅಥವಾ ಬೆಣ್ಣೆ ಎಲ್ಲ ಕರೆಕ್ಟಾಗಿ ಇದಕ್ಕೆ ಹಿಡ್ಕೊಳ್ಬೇಕು. ಮತ್ತು ಆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿಯನ್ನು ಹಾಕಿದೆಯಲ್ಲ, ಅದು ಫ್ಲೇವರ್ ಹಿಟ್ಟಿಗೆಲ್ಲ ಚೆನ್ನಾಗಿ ಹಿಡ್ಕೊಳ್ಳಿಕ್ಕೋಸ್ಕರ ಸೊ ಇದನ್ನು ತಿಕ್ಕೊಳ್ಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ತಾ ಇದ್ದೇನೆ. ನಾವು ಪೂರಿಗೆಲ್ಲ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ತೇವಲ್ಲ, ಆ ಥರ ಕಲಸ್ಕೊಳ್ತಾ ಇದ್ದೇನೆ. ತುಂಬ ಸಾಫ್ಟಾಗಿ ಕಲಸೋದು ಬೇಡ, ಗಟ್ಟಿಯಾಗಿ ಕಲಿಸ್ಬೇಕು. ಮತ್ತು ಎಲ್ಲ ಕರೆಕ್ಟಾಗಿ ಅಂಟು ಬರುವಾಗೆ, ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳುವಾಗೆ ಕಲಸ್ಕೊಳ್ಬೇಕು. ಅಂದರೆ ನಾವೀಗ ಕಲಸುವಾಗ ಪುಡಿ ಪುಡಿ ಆಗಬಾರ್ದು ಅಕ್ಕಿ. ಕರೆಕ್ಟಾಗಿ ನಾವು ಈಗ ಚಪಾತಿಗೆಲ್ಲ ಕಲಸುವಾಗ ನೋಡಿ ಹೇಗೆ ಕರೆಕ್ಟಾಗಿ ಅಂಟು ಬಂದಿರ್ತದೆ, ಅದೇ ಥರ ನೀಟಾಗಿ ಇದನ್ನು ಸ್ವಲ್ಪ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಕಲಸ್ಕೊಳ್ಬೇಕು. ಈ ಥರ ನಾನಿದನ್ನು ಚೆನ್ನಾಗಿ ಕಲಸ್ಕೊಂಡಿದ್ದೇನೆ. ನೋಡಿ, ಇದು ಕರೆಕ್ಟಾಗಿ ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಉಂಟು. ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನು ಒಂದು ಒದ್ದೆ ಬಟ್ಟೆಯನ್ನು ಮುಚ್ಚಿಟ್ಕೊಳ್ತಾ ಇದ್ದೇನೆ. ಅಂದರೆ ಇದು ಡ್ರೈ ಆಗಬಾರ್ದಂತ ಒದ್ದೆ ಬಟ್ಟೆಯನ್ನು ಇದರಲ್ಲಿ ಕರೆಕ್ಟಾಗಿ ಕವರ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅಷ್ಟೊತ್ತು ನಾವು ಲಟ್ಟಿಸ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳುವ. ನೀವು ಆಗಾಗಲೇ ಮಾಡ್ಕೊಳ್ಳೋದಾದರೆ ಈ ಒದ್ದೆ ಬಟ್ಟೆ ಹಾಕ್ಕೊಳ್ಬೇಕಂತ ಇಲ್ಲ. ಈಗ ಇಲ್ಲಿ ನಾನೊಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೇನೆ. ಮತ್ತು ಅದನ್ನು ಚೆನ್ನಾಗಿ ಅದಕ್ಕೆ ರಿಫೈನ್ಡ್ ಆಯಿಲನ್ನು ಹಾಕಿ ಸವರ್ಕೊಳ್ತಾ ಇದ್ದೇನೆ. ಈಗ ಇದರಿಂದ ಹಿಟ್ಟಿಂದ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲಿ ಚೆನ್ನಾಗಿ ಒಂದು ಸಲ ಕಲಸ್ಕೊಳ್ಬೇಕು. ಅಂದರೆ ನಾವು ತಟ್ಟುವಾಗ ಅದು ಪುಡಿ ಪುಡಿ ಎಲ್ಲ ಆಗಬಾರ್ದು, ಅದಕ್ಕೋಸ್ಕರ ಒಂದು ಸಲ ಚೆನ್ನಾಗಿ ಇದನ್ನು ಕಲಸ್ಕೊಂಡು ಆಮೇಲೆ ನೋಡಿ ಇಷ್ಟು ತೆಗೆದುಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಜಾಸ್ತಿ ಆಯಿತು, ನೀವು ಸ್ವಲ್ಪ ಕಡಿಮೆ ತಗೊಳ್ಬೋದು. ಅಂದರೆ ನಾನು ಫಸ್ಟ್ ಎರಡು ಮಾಡಿದ್ದು ಸ್ವಲ್ಪ ಶೇಪ್ ಸೈಜ್ ಸ್ವಲ್ಪ ದೊಡ್ಡದಾಯಿತು, ನೀವು ಸ್ವಲ್ಪ ಸಣ್ಣ ಸೈಜಲ್ಲಿ ಮಾಡ್ಕೊಳ್ಬೋದು. ಈ ಥರ ಇದನ್ನು ಫಸ್ಟಿಗೆ ರೌಂಡ್ ಮಾಡಿಕೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಕವರನ್ನು ಈ ಥರ ಪ್ಲಾಸ್ಟಿಕ್ ಕವರನ್ನು ಈ ಥರ ಕವರ್ ಮಾಡಿ ಈ ಥರ ಒಂದು ಬೌಲಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ತುಂಬ ಒತ್ತಿ ಪ್ರೆಸ್ ಮಾಡಿದರೆ ತೆಳುವಾಗ್ತದೆ, ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ನೋಡಿ ಇದು ಸ್ವಲ್ಪ ತೆಳುವಾಗಿದೆ, ಇಷ್ಟು ತೆಳು ಬೇಡ, ಇನ್ನೊಂದು ಸ್ವಲ್ಪ ದಪ್ಪ ಆಗಿದ್ದರೆ ಒಳ್ಳೆಯದು. ಫಸ್ಟ್ ಇದೆರಡು ತೆಳುವಾಗಿದೆ ನಾನು ಹೇಳಿದೆಲ್ಲ. ಇದನ್ನೀಗ ನಾವು ತುಂಬ ಮಾಡಿಟ್ಕೊಳ್ಳೋದಾದರೆ ನೀವು ಒಂದು ಒದ್ದೆ ಬಟ್ಟೆ ಮೇಲೆ ಈ ಥರ ಇಟ್ಕೊಳ್ಬೇಕು. ಒದ್ದೆ ಬಟ್ಟೆ ಅಂದರೆ ನೀವು ಚೆನ್ನಾಗಿ ಹಿಂಡಿ ಇಟ್ಕೊಳ್ಬೇಕು, ಅದರ ಮೇಲೆ ಇದನ್ನು ಹಾಕ್ಕೊಂಡು ಬರಬೇಕು. ಆಗ ನಿಮಗೆ ತೆಗಿಲಿಕ್ಕೂ ಸುಲಭ ಆಗ್ತದೆ, ಮತ್ತು ಅದು ಡ್ರೈನೆಸ್ ಬರೋದಿಲ್ಲ, ಅಂದರೆ ಸಾಫ್ಟಾಗಿ ಇರ್ತದೆ, ಡ್ರೈ ಆಗೋದಿಲ್ಲ ನಿಮಗೆ ನೀವು ತಟ್ಟಿಟ್ಟ ಹಿಟ್ಟುಂಟಲ್ಲ ಅದು ಡ್ರೈ ಆಗೋದಿಲ್ಲ. ಈಗ ಕೈಯಲ್ಲಿ ಮಾಡ್ಕೊಳ್ಳೋದಾದರೆ ನೋಡಿ, ಕೈಯಲ್ಲಿ ಮಾಡ್ಕೊಳ್ಳೋದಾದರೂ ಸುಲಭ. ಈ ಥರ ನಾವು ಅಂಗೈಯಿಂದ ಒಂದು 4 ಸಲ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಒಂದೇ ಲೆಕ್ಕ ಚೆನ್ನಾಗಿ ರೌಂಡಾಗಿ ಬರ್ತದೆ. ನೀವೇನು ಜಾಸ್ತಿ ಸರ್ಕಸ್ ಮಾಡಬೇಕಂತಿಲ್ಲ, ಅಂಗೈಯಿಂದ 4 ಸಲ ಪ್ರೆಸ್ ಮಾಡಿದರೆ ಸಾಕು. ಎಣ್ಣೆ ಬಿಸಿಯಾಗಿದೆ ಅಂತ ಫಸ್ಟು ಚೆಕ್ ಮಾಡಿ, ಸ್ವಲ್ಪ ಹಾಕೊಂಡು ಚೆಕ್ ಮಾಡಿ. ಮತ್ತು ನಾನೀಗ ಒಂದು ನಿಪ್ಪಟ್ಟನ್ನು ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಇದನ್ನು ಫ್ರೈ ಮಾಡುವಾಗ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಸುಟ್ಟೋಗ್ತದೆ, ಮತ್ತು ಒಳಗಡೆ ಫ್ರೈ ಆಗೋದಿಲ್ಲ, ಮತ್ತು ಇದು ಕ್ರಿಸ್ಪಿಯಾಗಿ ಸಹ ಆಗೋದಿಲ್ಲ ಅಷ್ಟೊಂದು. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಟೈಮ್ ತಗೊಳ್ತದೆ ಬ್ರೌನ್ ಆಗುವವರೆಗೆ. ಆದರೂ ಸಹ ಸ್ವಲ್ಪ ಪೇಷನ್ಸಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಈಗ ಇದೇ ಥರ ಇನ್ನೊಂದು ಹಾಕ್ಕೊಂಡೆ. ಒಂದು ಫ್ರೈ ಮಾಡ್ಕೊಳ್ಳುವಾಗ ಇನ್ನೊಂದು ಹಾಕ್ಕೊಂಡು ನಾವು ಆರಾಮವಾಗಿ ಅಂದರೆ ಈ ಕಡೆಯಿಂದ ನಾವು ತಟ್ಟಿಕೊಂಡು ಆ ಕಡೆ ಫ್ರೈ ಮಾಡಿಕೊಂಡು ಮಾಡ್ಕೊಳ್ಬೋದು. ಸುಲಭವಾಗಿ ಮಾಡ್ಕೊಳ್ಬೋದು. ಯಾಕೆಂದರೆ ಇದು ಸ್ವಲ್ಪ ಟೈಮ್ ತಗೊಳ್ತದೆ, ಆಗಾಗಲೇ ಫ್ರೈ ಆಗೋದಿಲ್ಲ. ಅಂದರೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ. ಮತ್ತು ಕಲರು ಹಾಗೆ ಒಂದೇ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಸ್ವಲ್ಪ ವೈಟ್ ವೈಟ್ ಏನಾದರೂ ಇದ್ದರೆ ತಣ್ಣಗಾದ್ಮೇಲೆ ಅದು ಅಲ್ಲಿ ಗಟ್ಟಿ ಗಟ್ಟಿಯಾಗಿರ್ತದೆ, ಕ್ರಿಸ್ಪಿಯಾಗಿ ಇರುವುದಿಲ್ಲ. ಅದಕ್ಕೋಸ್ಕರ ನೋಡಿ ಇದು ಕರೆಕ್ಟಾಗಿ ಫ್ರೈ ಆಗಿದೆ. ನೀವು ತೆಳು ಮಾಡಿಕೊಂಡ್ರೂ ಸಹ ಹಾಗೆ, ಎಷ್ಟು ತೆಳು ಮಾಡ್ಕೊಳ್ತೀರ ಅಷ್ಟು ಕ್ರಿಸ್ಪಿಯಾಗಿರ್ತದೆ. ಆದರೆ ನಿಪ್ಪಟ್ಟು ತುಂಬ ತೆಳು ಇರೋದಿಲ್ಲಲ್ಲ, ಸ್ವಲ್ಪ ದಪ್ಪ ಇರ್ತದಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ದಪ್ಪವಾಗಿ ಮಾಡ್ಕೊಂಡಿದ್ದೇನೆ. ನಿಮಗೆ ತೆಳುವಾಗಿ ಬೇಕು ಅಂತೇಳಿದರೆ ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ ಈ ಥರ ನಿಮಗೆ 4 4 ಎಲ್ಲ ಮಾಡ್ಕೊಳ್ಳೋದು ಒಂದೇ ಸಲ ಫ್ರೈ ಮಾಡಲಿಕ್ಕೆ ಕಷ್ಟ ಅನಿಸಿದರೆ ಒಂದು 2 3 ಒಟ್ಟಿಗೆ ಹಾಕ್ಕೊಂಡು ಮಾಡ್ಬೋದು. ಅಥವಾ ಈ ಥರ ನೋಡಿ, ಈಗ ಇದು ತೆಗೆದೆ ಅಲ್ಲ 2, ಇದಾದಮೇಲೆ ಮತ್ತೆ ಪುನಃ ತಟ್ಟಿಕೊಂಡು ಇನ್ನೂ ಒಂದೊಂದು ಹಾಕ್ಕೊಳ್ತಾ ಹೋಗ್ತೇನೆ. ಅಷ್ಟೊತ್ತು ಬೇರೆದು ಫ್ರೈ ಆಗ್ತಾ ಇರ್ತದೆ. ನೋಡಿ ಈ ಥರ ಕೈಯಿಂದ ಚೆನ್ನಾಗಿ ಕಲಸ್ಕೊಂಡು ಮತ್ತು ಈ ಥರ ಅಂಗೈಯಿಂದ ಒಂದು 4 ಸಲ ಪ್ರೆಸ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಯಿತು. ನಾವು ಕೈಯಲ್ಲಿ ಫಸ್ಟ್ ಸರಿಯಾಗಿ ನಾದಿಕೊಳ್ಳೋದ್ರಿಂದ ಸೀಳೆಲ್ಲ ಏನೂ ಆಗೋದಿಲ್ಲ. ಎಣ್ಣೆಯಲ್ಲಿ ಈ ಥರ ಹಾಕ್ಕೊಂಡ್ರೆ ಆಯಿತು. ಮತ್ತು ತುಂಬ ತೆಳುವಾಗಿ ಬೇಡ, ದಪ್ಪವಾಗಿ ಮಾಡಿಕೊಂಡ್ರೆ ಈಸಿಯಲ್ಲಿ ತೆಗೆದು ಹಾಕ್ಬೋದು ಎಣ್ಣೆಯಲ್ಲಿ. ನೋಡಿ ಈಗ ಇದು ಒಂದು ಫ್ರೈ ಆಗುವಷ್ಟೊತ್ತು ಇನ್ನೊಂದು ತೆಗಿತೇನೆ, ಇನ್ನೊಂದು ಮಾಡ್ತೇನೆ. ಇಲ್ಲಿ ಸುಲಭವಾಗಿ ನಾವು ಒಂದು ಆಗುವಾಗ ಇನ್ನೊಂದು ಈ ಥರ ತಟ್ಟಿಕೊಂಡು ಹಾಕ್ಕೊಳ್ತಾ ಇರ್ಬೋದು. ನೋಡಿ ಉಂಡೆ ಮಾಡೋದು, ಸ್ವಲ್ಪ ಪ್ರೆಸ್ ಮಾಡೋದು. ಆದರೆ ಪ್ರತಿ ಸಲ ನಾವು ಮಾಡುವಾಗನೂ ಆ ಕವರಿಗೆ ಎಣ್ಣೆಯನ್ನು ಸವರ್ಕೊಳ್ಬೇಕು. ಮತ್ತು ಕೈಗೆ ಸಹ ನಾವು ಅಂಗೈಯಲ್ಲಿಗೆ ಸಹ ಸ್ವಲ್ಪ ಎಣ್ಣೆ ಇರಬೇಕು, ಇಲ್ಲದ್ರೆ ಕೈ ಹಿಟ್ಟಿಗೆ ಅಂಟ್ಕೊಳ್ತದೆ. ಈಗ ಇದನ್ನು ತೆಗೆದು ಹಾಕ್ಕೊಳ್ಳೋದು. ಇದೇ ಥರ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಅದು ಫ್ರೈ ಆಗುವಷ್ಟೊತ್ತು ನಾವಿಲ್ಲಿ ತಟ್ಟಿಟ್ಟರೆ ಒಂದಾಗುವಾಗ ಒಂದು ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಸುಲಭವಾಗಿ ನಾವು ಒಂದು ಅರ್ಧ ಗಂಟೆಯಲ್ಲಿ ಇದನ್ನು, ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಇದನ್ನು ಇಷ್ಟು ಮಾಡ್ಬೋದು, ರೆಡಿ ಮಾಡ್ಬೋದು. ಮತ್ತು ಬರೀ 2 ಕಪ್ಪಿಂದ ಸುಮಾರು ಆಗ್ತದೆ ಇದು, ಮನೆಯವರೆಲ್ಲ ತಿನ್ಬೋದು ಅಷ್ಟಿರ್ತದೆ. ಮತ್ತು ಹೇಗೆ ಖಾಲಿ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕ್ರಿಸ್ಪಿಯಾಗಿರ್ತದಲ್ಲ, ಒಂದು ತಿಂದರೆ ಇನ್ನೊಂದು ತಿನ್ನುವಂಥದ್ದು, ಇನ್ನೊಂದು ತಿಂದರೆ ಇನ್ನೊಂದು ಈಗ ಇದೇ ಥರ ನಾನು ಎಲ್ಲ ನಿಪ್ಪಟ್ಟನ್ನು ಫ್ರೈ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಈ ಕಡಲೆ ಬೀಜ ಕೂಡ ಹಾಗೆ ಸುಟ್ಟೋಗಲಿಲ್ಲ, ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಮತ್ತು ಒಂಚೂರು ಅದರ ಕಲರ್ ಕಪ್ಪು ಥರ ಎಲ್ಲ ಏನೂ ಆಗಲಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಮತ್ತು ಸಂಜೆ ಹೊತ್ತಿಗಂತೂ ಇದು ಒಳ್ಳೆಯ ಸ್ನ್ಯಾಕ್ಸ್, ಮನೆಯವರೆಲ್ಲ ಕೂತ್ಕೊಂಡು ತಿನ್ನಲಿಕ್ಕೆ ತುಂಬ ಒಳ್ಳೆಯದಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಟೇಸ್ಟಿಯಾದ ನಿಪ್ಪಟ್ಟನ್ನು ಮಾಡೋದನ್ನು ಮರಿಬೇಡಿ. ಸುಲಭವಾಗಿ ಮಾಡ್ಬೋದು ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರ್ತದೆ. ನೋಡಲಿಕ್ಕೆ ಕಷ್ಟ ಅನಿಸಿದರೂ ಮಾಡಲಿಕ್ಕಂತೂ ತುಂಬ ಸುಲಭ. ಒಂದು ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.